Hi hello friends, welcome back to Sirikeshava Kasturi Kannada channel. ಈಗ ಚಿಲ್ಕೋರೆ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ನಾನು ಇದಕ್ಕೆ ಹಸಿ ಖಾರನ ಹಾಕ್ತೀನಿ. ನಾನು ಹೇಗೆ ಮಾಡ್ತೀನಿ ಅಂತ ಇವಾಗ ತೋರಿಸ್ತೀನಿ. ಬಟ್ ಎಲ್ಲರೂ ಮಾಡ್ತೀರಾ, ಆದರೆ ನಾನು ಇದನ್ನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಈಗ ಚಿಲುಕಿಸಿರೋ ಅಂಥ ಅವರೇ ಬೇಳೆ ಇದು ತೊಗೊಂಡಿದ್ದೀನಿ, ಚಿಲುಕಿಸಿಟ್ಟಿದ್ದೀನಿ. ಇದು ಹಸಿ ಕಾಳನ್ನು. ಇವಾಗ ಇದಕ್ಕೆ ನಾನು ಮಾಡುವಂಥದ್ದು ಹೇಗೆ ಮಾಡ್ತೀನಿ ಅಂತ ಹೇಳ್ಕೊಡ್ತೀನಿ. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಎರಡನ್ನೂ ತೊಗೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಬಂದು ಕಲರ್ಗೆ ಸ್ವಲ್ಪ ಕೆಂಪು ಕಲರ್ ಬರಲಿ ಸಾಂಬಾರು ಅಂತ, ಮತ್ತು ಇದು ಖಾರಕ್ಕೆ ಎಷ್ಟು ಬೇಕಷ್ಟು ಮಾಮೂಲಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ. ಇದು ಟೊಮೆಟೊ ಮತ್ತು ಧನಿಯಾ, ಜೀರಿಗೆ, ಅರಿಶಿನ ಪುಡಿ ಹಾಕೋತೀನಿ. ಇಷ್ಟನ್ನು ಹಾಕಿ ಮಾಡ್ತಾಯಿದ್ದೀನಿ. ಇವಾಗ ಮೆಣಸಿನ್ಕಾಯಿ ಎಲ್ಲ ಒಟ್ಟಿಗೆ ಹಾಕ್ಕೊಂಡು ರುಬ್ಕೊಂಡ್ಬಿಡ್ತೀನಿ. ಇವಾಗ ನಾವು ಮಾಮೂಲಿ ಸಾಂಬಾರ್ ಪೌಡ್ರ್ ಹಾಕಿ ಮಾಡ್ತೀವಲ್ವ, ಹೀಗೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಇದು ಬೇರೆ ಟೇಸ್ಟ್ ಕೊಡುತ್ತೆ. ಇದು ಇಡ್ಲಿಗೆ ಅಂತ ಮಾಡ್ತಾ ಇದ್ದೀನಿ ನೋಡಿ. ಇಡ್ಲಿಗೆ ಇಡಬೇಕು. ಇವಾಗ ಇಡ್ಲಿ ಪಾತ್ರೆ ಇಟ್ಟಿದ್ದೀನಿ ನೀರು ಬಿಸಿ ಮಾಡೋದಕ್ಕೆ. ಟೊಮೆಟೊ, ಕಾಯಿ, ಈರುಳ್ಳಿ ಎಲ್ಲ ಒಟ್ಟಿಗೆ ಹಾಕಿ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಇವಾಗ ಇದನ್ನು ನುಣ್ಣಗೆ ರುಬ್ಕೊಂಡ್ಬಿಡ್ತೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಇವಾಗ ಇದನ್ನು ನೈಸ್ಗೆ ರುಬ್ಕೊಂಡ್ಬಿಡ್ತೀನಿ. ಇವಾಗ ನೋಡಿ, ಇವ ಈ ಥರ ನೈಸ್ಗೆ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇವಾಗ ಒಗ್ಗರಣೆ ಮಾಡ್ಕೊಂಡ್ಬಿಡೋಣ ಫಸ್ಟು. ಇವಾಗ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕುಕ್ಕರಲ್ಲೇ ನಾನು ಮಾಡ್ತಾ ಇದ್ದೀನಿ. ಕುಕ್ಕರಲ್ಲೇ ಮಾಡ್ಬೋದು, ಅದು ಬೆಂದೋಗ್ಬಿಡುತ್ತೆ ಬೇಗ ಅಂತಾರೆ. ಆದರೂ ಒಂದೇ ಒಂದು ವಿಸಲ್ ಕೂಗಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಸಾಸಿವೆ ಹಾಕ್ತಾ ಇದ್ದೀನಿ. ಇವಾಗ ಇದಕ್ಕೆ ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿ ಮತ್ತು ಒಂದೆರಡು ಒಣಮೆಣಸಿನ್ಕಾಯಿನೂ ತೊಗೊಂಡಿದ್ದೀನಿ. ಇದಕ್ಕೆ ಫಸ್ಟ್ ಒಗ್ಗರಣೆ ಹಾಕೋಬೇಕು. ಟೊಮೊಟೊನು ತೊಗೊಂಡಿದ್ದೀನಿ, ಆಮೇಲೆ ಇದನ್ನು ಹಾಕ್ತೀನಿ. ಒಗ್ಗರಣೆ ಸ್ವಲ್ಪ ಆಗಲಿ. ನೋಡಿ, ಇಷ್ಟಾಗಿದೆ ಇವಾಗ ಒಗ್ಗರಣೆ. ಇದಕ್ಕೆ ಟೊಮೆಟೊ ಹಾಕೋತಾ ಇದ್ದೀನಿ. ಇವಾಗ ಟೊಮೆಟೊ ಹಾಕೊಂಡಿದ್ದೀನಿ. ಮಾಡ್ತಾ ಇದ್ದೆ ನೋಡಿ, ಟೊಮೆಟೊ ಹಾಕೊಂಡಿದ್ದೀನಿ. ಕರೆಂಟೇ ಹೊಟ್ಟೋಯ್ತು. ಇವಾಗ ನಾನು ಇದಕ್ಕೆ ಚಿಲ್ಕಿಸಿರೋಂಥ ಅವರೆ ಬೇಳೆನ ಹಾಕೋತಾ ಇದ್ದೀನಿ.
ನೋಡಿ, ಟೊಮೆಟೊ ಚೆನ್ನಾಗಿ ಸಾಫ್ಟ್ ಆದಮೇಲೆ ಅವರೆಬೇಳೆನ ಹಾಕಿದ್ದೀನಿ. ಇವಾಗ ಇದಕ್ಕೆ ತೋರಿಸಿರೋವಂಥದ್ದನ್ನು ರುಬ್ಬಿದ್ದೆ ಎಲ್ಲ ಅದನ್ನು ಹಾಕ್ತೀನಿ. ನೀವು ಇದಕ್ಕೆ ಆಲೂಗೆಡ್ಡೆ, ಬದನೆಕಾಯಿ ಏನು ಬೇಕಾದರೂ ಹಾಕೋಬೋದು, ಅಥವಾ ಮೆಂತ್ಯ ಸೊಪ್ಪು ಅದನ್ನು ಬೇಕಾದರೂ ಹಾಕ್ಬೋದು, ಚೆನ್ನಾಗಿರುತ್ತೆ. ಬಟ್ ನಾನು ಇಲ್ಲಿ ಏನು ಹಾಕ್ತಾ ಇಲ್ಲ, ಬರೀ ಅವರೆಬೇಳೆನ ಹಾಕಿ ಮಾಡ್ತಾಯಿದ್ದೀನಿ. ಇವಾಗ ಈ ಸ್ವಲ್ಪ ನೀರನ್ನ ಹಾಕ್ಬಿಡೋಣ. ಇದು ಇಡ್ಲಿಗೂ ಚೆನ್ನಾಗಿರುತ್ತೆ ಅಥವಾ ನೀವು ಅನ್ನಕ್ಕೂ ಚೆನ್ನಾಗಿರುತ್ತೆ. ಈ ಥರ ನಾವು ಧನಿಯಾ ಜೀರಿಗೆ ಎಲ್ಲ ಸಪ್ರೇಟಾಗಿ ರುಬ್ಬಿ ಮಾಡಿದ್ರೆ ಚೆನ್ನಾಗಿರು ಚೆನ್ನಾಗಿ ಬರುತ್ತೆ ಇಡ್ಲಿಗೆ. ನೋಡಿ, ಸಾಂಬಾರು ಥರ ಇದು ಏನು ಇಲ್ಲ, ಒಂದು ವಿಸಲ್ ಹೊಡೆಸ್ಕೋಬೇಕು, ಒಂದು ಒಂದು ಕುಕ್ಕು ಕೂಗಿಸ್ಕೊಂಡ್ರೆ ಸಾಕು. ಇವಾಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಬಿಡೋಣ. ಈಗ ಇದು ರೆಡಿ ಆಯಿತು. ಸ್ವಲ್ಪ ಒಂದೇ ಒಂದು ಕೂಗನ್ನ ಕೂಗಿಸ್ಕೊಂಡ್ಬಿಡ್ತೀನಿ. ಈಗ ಕ್ಲೋಸ್ ಮಾಡಿ. ಈಗ ಇಡ್ಲಿಗೆ ಮಾಡಿದಂಥ ಸಾಂಬಾರು ರೆಡಿಯಾಗಿದೆ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಹೀಗೆ ನಾವು ಧನಿಯಾ ಎಲ್ಲ ನಾವು ರುಬ್ಬಿ ಮಾಡಿದಷ್ಟು ಚೆನ್ನಾಗಿರುತ್ತೆ. ಈಗ ನೋಡಿ, ಇಡ್ಲಿ ಜೊತೆ ಚಿಲ್ಕೋರೆ ಬೇಳೆ ಸಾರು ಮತ್ತು ಚಟ್ನಿ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.